ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ನನಗೆ ನಡೆದಂಥ ಒಂದು ಅದ್ಭುತವಾದಂಥ ಪವಾಡನ, ನನಗೆ ನಡೆದಿದ್ದು ಸ್ವತಃ, ನಾನು ಅದನ್ನು ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಏನು ದೊಡ್ಡದಲ್ಲ, ರಾಯರು ನಮ್ಮ ಮನಸ್ಸಿನ ಮಾತುಗಳನ್ನೆಲ್ಲ ಹೇಗೆ ಕೇಳಿಸ್ಕೊಳ್ತಾರೆ ಅನ್ನೋದು ಒಂದು ಘಟನೆ ನನಗೆ ನಡೀತು. ಸುಮಾರು ಸತಿ ನಡೆದಿದೆ, ಬಟ್ ಈ ಒಂದು ಘಟನೆನ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಹಾಗಾಗಿ ನಾನು ನಿಮ್ಮೆಲ್ರಿಗೂ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ಕೊನೆಯಲ್ಲಿ ಒಂದು ಮುಖ್ಯವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ತುಂಬ ದಿನದ ಹಿಂದೆ ನಡೆದಂಥ ಘಟನೆ ಅಲ್ಲ, ಸುಮಾರು ಮೂರು ನಾಲ್ಕು ದಿನ ಆಯಿತು ಅನಿಸುತ್ತೆ. ಮನೇಲಿ ಇದ್ದಕ್ಕಿದ್ದಂತೆ ಮಂತ್ರಾಕ್ಷತೆ ಎಲ್ಲ ಹಾಳಾಗೋಗ್ಬಿಡ್ತು. ಅಂದರೆ ಪೂಜೆ ಮಾಡಬೇಕಾದ್ರೆ ಹಸಿ ಕೈಯಲ್ಲಿ ಮಂತ್ರಾಕ್ಷತೆನ ಮುಟ್ಟಿ ಅದನ್ನು ಮುಚ್ಚಿಟ್ಟಿದ್ರಿಂದ ಸ್ವಲ್ಪ ಅದರಲ್ಲಿ ಫಂಗಸ್ ಹಿಡ್ದಂಗೆ ಆಗಿಬಿಟ್ಟಿತ್ತು. ಅಂದರೆ ಅದನ್ನು ಉಪಯೋಗ್ಸೋಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಮಂತ್ರಾಕ್ಷತೆ ಹಾಳಾಗ್ಬಿಟ್ಟಿದೆಯಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪನಾದರೂ ತೆಗ್ದಿಟ್ಕೊಳ್ಳೋಣ ಅಂದರೆ ತುಂಬಾ ಹಾಳಾಗಿತ್ತು ಎಲ್ಲ. ಹಾಗಾಗಿ ಏನು ಮಾಡಿಬಿಟ್ಟೆ, ರಾಯರ ಹತ್ರ ಕ್ಷಮೆ ಕೇಳಿಬಿಟ್ಟು ಈ ರೀತಿ ಆಯ್ತಲ್ಲ ಯಾಕೆ ಅಂತ ಸ್ವಲ್ಪ ಮನಸ್ಸಿಗೆ ಗಡಿಬಿಡಿ ಇತ್ತು. ಏನು ಮಾಡೋದು ಗೊತ್ತಾಗಲಿಲ್ಲ. ಮತ್ತು ಹಾಳಾಗಿಬಿಟ್ಟಿರೋ ಮಂತ್ರಾಕ್ಷತೆಯೂ ಕೂಡ ಇಟ್ಕೊಳ್ಳೋದಕ್ಕೆ ಬರೋದಿಲ್ಲಲ್ಲ, ಹಾಗಾಗಿ ಅದನ್ನು ನಾನು ತುಳಸಿ ಗಿಡಕ್ಕೆ ಹಾಕಿದೆ. ಸೊ ತುಳಸಿ ಗಿಡಕ್ಕೆ ಹಾಕಿ, ನಮ್ಮ ಮನೇಲಂತೂ ಮಂತ್ರಾಕ್ಷತೆ, ರಾಯರ ಮಂತ್ರಾಕ್ಷತೆ ಯಾವಾಗಲೂ ಇದ್ದೇ ಇರುತ್ತೆ. ಬಟ್ ಅವತ್ತು ಇದು ಮಂತ್ರಾಕ್ಷತೆ ಹಾಳಾಗಿಬಿಟ್ಟಿದ್ದರಿಂದ ರಾಯರ ಮಂತ್ರಾಕ್ಷತೆ ಕೂಡ ನಮ್ಮ ಮನೇಲಿ ಇರಲಿಲ್ಲ. ಸ್ವಲ್ಪ ಅದಕ್ಕೆ ಬೇಜಾರಾಯಿತು, ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಇರಲಿಲ್ಲ. ಹಾಗಾಗಿ ಅವತ್ತಿನ ದಿನವೇ ಹೋಗ್ಬಿಟ್ಟು ನಾನು ರಾಯರ ಮಠದಲ್ಲಿ ಸ್ವಲ್ಪ ಅಂದರೆ ಮಂತ್ರಾಕ್ಷತೆನ ಎಲ್ಲರಿಗೂ ಎಷ್ಟು ಕೊಡ್ತಾರೋ ಅಷ್ಟು ಸ್ವಲ್ಪ ಇಸ್ಕೊಂಬಂದು ಸ್ವಲ್ಪನಾದರೂ ಇರಲಿ ರಾಯರ ಮನೆ, ರಾಯರ ಮಂತ್ರಾಕ್ಷತೆ ಮನೆಯಲ್ಲಿ. ಯಾಕೆಂದರೆ ತುಂಬಾ ಒಂದು ಸ್ವಲ್ಪ ನೆಗೆಟಿವ್ ಎನರ್ಜೀಸ್ ಇರೋವಂಥ ಕಡೆ ರಾಯರ ಮಂತ್ರಾಕ್ಷತೆ ಇತ್ತು ಅಂದರೆ ರಾಯರು ಅದನ್ನೆಲ್ಲ ಪಾಸಿಟಿವ್ ಆಗಿ ಮಾಡ್ತಾರೆ ಅನ್ನೋದೊಂದು ನಂಬಿಕೆ. ಸುಮಾರು ಸತಿ ನನಗೂ ನಡೆದಿರೋ ಅಂಥದ್ದು. ಏನಾದರೂ ಮನೇಲಿ ಗಡಿಬಿಡಿ ಆಗುವಂಥದ್ದು ಅಥವಾ ಮನೇಲಿ ಏನಾದರೂ ಜಗಳ ಆಗೋದು, ಈ ರೀತಿ ಏನಾದರೂ ಒಂಥರ ಒಟ್ಟು ನೆಗೆಟಿವ್ ಎನರ್ಜಿಗಳು ಮನೇಲಿತ್ತು ಅಂದರೆ ರಾಯರ ಮಂತ್ರಾಕ್ಷತೆ ಇಡೋದ್ರಿಂದ ಅದೆಷ್ಟೋ ಕಡಿಮೆ ಆಗುತ್ತೆ. ಅದು ನನಗೂ ನಾನು ಅಬ್ಸರ್ವ್ ಮಾಡಿರೋ ಅಂಥದ್ದೇ. ಹಾಗಾಗಿ ಯಾ ಸ್ವಲ್ಪ ರಾಯರ ಮಠಕ್ಕೆ ಹೋಗ್ಬಿಟ್ಟು ಮಂತ್ರಾಕ್ಷತೆನ ಇಸ್ಕೊಂಬಂದೆ. ಇಸ್ಕೊಂಬಂದಾದಮೇಲೆ ರಾಯರ ಹತ್ರ ಹಂಗೆ ಮ ರಾಯರ ಮುಂದೆ ಕೂತ್ಕೊಂಡು ಹಾಗೆ ಸುಮ್ಮನೆ ಯೋಚನೆ ಮಾಡ್ತಾಯಿದ್ದೆ. ಎಷ್ಟೊಂದು ಮಂತ್ರಾಕ್ಷತೆನ ಕೂಡಿಟ್ಟಿದ್ದೆ ನಾನು. ಅಂದರೆ ಸುಮಾರು ಒಂದು ವರ್ಷದಿಂದನೂ ಕೂಡ ನಾನು ರಾಯರ ಮಂತ್ರಾಕ್ಷತೆನ ಕೂಡಿಡ್ತಾ ಬಂದಿದ್ದು. ಹಾಗಾಗಿ ಎಲ್ಲ ಮಂತ್ರಾಕ್ಷತೆನೂ ಹಾಳಾಗೋಗ್ಬಿಡ್ತಲ್ಲ, ಏನು ಮಾಡೋದು ಅಂತ ಒಂದು ಕಡೆ ಬೇಜಾರಾಯಿತು. ಯಾಕಂದರೆ ಸುಮಾರು ರಾಯರ ಮಠಗಳಿಂದ ಇಸ್ಕೊಂಬಂದಂತಹ ಮಂತ್ರಾಕ್ಷತೆ ಎಲ್ಲ ಮಿಕ್ಸ್ ಮಾಡಿ ಅದರಲ್ಲಿ ಇಟ್ಟಿದ್ದೆ. ನನಗೆ ಅದ್ರಲ್ಲಿ ಆ ಒಂದು ಮಂತ್ರಾಕ್ಷತೆ ಡಬ್ಬಿ ಮೇಲೆ ಏನೋ ಒಂಥರ ನಂಬಿಕೆ, ಒಂದೇನೋ ಒಂದು ಪಾಸಿಟಿವ್ ಎನರ್ಜಿ ಅದರಲ್ಲಿದೆ ಅಂತ. ಸೊ ನನಗೇನಾದರೂ ಸ್ವಲ್ಪ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋದಾದರೆ ಅಥವಾ ಯಾವುದಾದ್ರೂ ಹೊಸ ಕೆಲಸ ಶುರು ಮಾಡಬೇಕು ಅಂತ ಅನ್ನೋದು ಅನ್ ಅಂದಾಗ ನಾನು ಆ ಡಬ್ಬಿಯಲ್ಲಿರೋಂಥ ಮಂತ್ರಾಕ್ಷತೆನ ತೊಗೊಂಡು ಹಾಕ್ಕೊತಿದ್ದೆ. ಬಟ್ ಅದು ಎಲ್ಲ ಹಾಳಾಗಿ ಹೋಗ್ಬಿಟ್ಟಿತ್ತಲ್ಲ, ಹಾಗಾಗಿ ಏನೂ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ತೆಗೆದಾಕ್ಬಿಟ್ಟು ಆ ಡಬ್ಬಿನೆಲ್ಲ ನೀಟಾಗಿ ಒಂದು ಸತಿ ತೊಳೆದ್ಬಿಟ್ಟು ರಾಯರ ಮಠದಲ್ಲಿ ಅವತ್ತು ಇಸ್ಕೊಂಬಂದಿದ್ದು ಒಂದು ಐದೇ ಕಾಳು ಮಂತ್ರಾಕ್ಷತೆನಾಗಲಿ ಆ ಡಬ್ಬಿ ಒಳಗೆ ಹಾಕಿಟ್ಟೆ. ಇನ್ನು ಈ ಆ ಡಬ್ಬಿ ತುಂಬೋದಕ್ಕೆ ಇನ್ನೂ ಎಷ್ಟು ದಿವಸ ಬೇಕೋ ಏನೋ ಅಂತ ಸುಮ್ಮನೆ ನಾನು ಮನಸ್ಸಿನಲ್ಲಿ ರಾಯರ ಮುಂದೆ ಅಂದ್ಕೊಂಡು ಆ ಡಬ್ಬಿನ ತೆಗೆದಿಟ್ಟೆ. ಸೊ ಮಾರನೇ ದಿವಸ ಅಂದರೆ ಮ ಇದು ಮಂತ್ರಾಕ್ಷತೆ ಎಲ್ಲ ಹಾಳಾಗಿ ನಾನು ಹೊಸ ಮಂತ್ರಾಕ್ಷತೆನ ತೊಗೊಂಬಂದು ಇಟ್ಟಿದ್ದು ಮಾರನೇ ದಿವಸ ನಮ್ಮ ಮನೆಗೊಬ್ಬರು ಬಂದುಬಿಟ್ಟು, ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ, ತೊಗೊಳ್ಳ ಮಂತ್ರಾಲಯಕ್ಕೆ ಹೋಗಿದ್ವಿ, ರಾಯರ ಮಂತ್ರಾಕ್ಷತೆ ಹಾಗೂ ಪರಿಮಳ ಪ್ರಸಾದ ತೊಗೊಳ್ಳಿ ಅಂತ ನಮ್ಮ ಮನೆಗೆ ತೊಗೊಂಬಂದು ಕೊಟ್ಟರು. ನನಗೆ ಸ್ವಲ್ಪ ಶಾಕ್ ಆಯಿತು, ಯಾಕೆಂದರೆ ಮಂತ್ರಾಕ್ಷತೆ ಬೇರೆ ಇರಲಿಲ್ಲ. ಬ ನಾನು ಒಂದು ಕಡೆ ಅಂದ್ಕೊಂಡಿದ್ದೆ ನಮ್ಮ ಮನೇಲಿ ಯಾರಾದರೂ ಒಂದು ಸ್ವಲ್ಪ ಮಂತ್ರಾಕ್ಷತೆನ ತಂದುಕೊಡ್ಬೋದಿತ್ತಲ್ಲ, ಅಥವಾ ಅಂದರೆ ನಾವು ಮಠದಲ್ಲಿ ಜಾಸ್ತಿ ಕೇಳೋದಕ್ಕಿಂತ ಸ್ವಲ್ಪನೇ ಆಗಲಿ ಕೂಡಿಟ್ಟು ಕೂಡಿಟ್ಟು ಅದನ್ನು ನಾನು ಹೆಚ್ಚು ಮಾಡ್ಕೊತಿದ್ದೆ. ಎಲ್ಲಾಗಲಿ ನಾನು ಜಾಸ್ತಿ ಮಂತ್ರಾಕ್ಷತೆನ ಕೇಳಿ ಇಸ್ಕೊಂಬರಲ್ಲ ಯಾವಾಗಲೂ, ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೊಂಬರ್ತಿದ್ದೆ. ಬಟ್ ಮಾರನೇ ದಿವಸ ಅಂದರೆ ಮಂತ್ರಾಲಯದಿಂದ ನಮ್ಮ ಮನೆಗೆ ಮಂತ್ರಾಕ್ಷತೆ ಬಂತು. ಅದು ಸ್ವಲ್ಪನಾಗಲಿ ಸ್ವಲ್ಪನೇ ಕೊಟ್ಟಿದ್ರು ಅವರು, ಪರವಾಗಿಲ್ಲ ಸ್ವಲ್ಪನೇ ಆಗಲಿ ಮಂತ್ರಾಲಯದಿಂದ ಬಂದಿದ್ದೆಲ್ಲ ಮಂತ್ರಾಕ್ಷತೆನ ಅಂತ ಇಸ್ಕೊಂಡು ಕಣ್ಣಿಗೆ ಹೊತ್ಕೊಂಡ್ಬಿಟ್ಟು ದೇವ್ರ ಮನೇಲಿ ಮತ್ತೆ ಮಂತ್ರಾಕ್ಷತೆ ಡಬ್ಬಿ ಏನಿತ್ತಲ್ಲ ಅದರಲ್ಲಿ ಕು ನಾನು ಹಾಕಿಟ್ಬಿಟ್ಟು ಪೂಜೆ ಮಾಡಿದೆ ರಾಯರಿಗೆ. ಪರಿಮಳ ಪ್ರಸಾದ ಹಾಗೆ ರಾಯರ ಮಂತ್ರಾಕ್ಷತೆ ಎಲ್ಲ ಬಂದಿದ್ದರಿಂದ ಸ್ವಲ್ಪ ವಿಶೇಷವಾಗಿಯೇ ನಾನು ರಾಯರಿಗೆ ಪೂಜೆ ಮಾಡಿದೆ. ಅವರು ಮಂತ್ರಾಲಯಕ್ಕೆ ಹೋದವರು ಬೆಳಗ್ಗೆ ತಂದು ಕೊಟ್ಟರು. ಅದೇ ಸಾಯಂಕಾಲದ ಹೊತ್ತಿಗೆ ನನಗೆ ಗೊತ್ತಿರೋರೊಬ್ಬರು, ಅಂದರೆ ರಾಯರ ಮಠದಲ್ಲಿ ತುಂಬಾ ಗೊತ್ತಿರೋವಂಥವ್ರೊಬ್ಬರು, ರಾಯರ ಮಂತ್ರಾಕ್ಷತೆ ತಗೋ ಅಂತ ಹೇಳಿಬಿಟ್ಟು ಒಂದು ಒಂದು ಎರಡು ಮುಷ್ಟಿಯಷ್ಟು ರಾಯರ ಮಂತ್ರಾಕ್ಷತೆನ ತೊಗೊಂಬಂದಿದ್ರು. ಅದು ಯಾಕೆ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ. ಅಂದರೆ ಅವ್ರು ನನಗೆ ತುಂಬಾ ಗೊತ್ತಿದ್ದರು, ರಾಯರ ಮಠದಲ್ಲಿ ನಾನು ಹೋದಾಗೆಲ್ಲ ನನಗೆ ಮಾತಾಡಿಸೋರು. ನಾನು ಅದಕ್ಕೆ ಇಷ್ಟೊಂದು ಮಂತ್ರಾಕ್ಷತೆನ ಯಾಕೆ ತೊಗೊಂಬಂದು ಕೊಟ್ಟಿರಿ ಅಂತ ಕೇಳಿದೆ ನಾನು. ಯಾಕೋ ಕೊಡಬೇಕನ್ನಿಸ್ತು, ಹಾಗೆ ಮಠದಲ್ಲೂ ಎಲ್ಲ ಮಂತ್ರಾಕ್ಷತೆ ಪ್ರಿಪೇರ್ ಮಾಡಿ ರಾಯರಿಗೆ ಸಮರ್ಪಣೆ ಮಾಡ್ತಿದ್ರು. ನೀನು ತುಂಬ ಸತಿ ಬರ್ತೀಯಲ್ಲ ಮಠಕ್ಕೆ, ಹಾಗಾಗಿ ನೀನು ಕೊಟ್ಟೋಗೋಣ ಅಂತ ಬಂದೆ ಅಂತ ಅವರು ಅವರೇ ಸ್ವತಃ ನಡ್ಕೊಂಡು ಮಠದಿಂದ ನಮ್ಮ ಮನೆಗೆ ಬಂದು ಮಂತ್ರಾಕ್ಷತೆನ ಎರಡು ಹಿಡಿಯಷ್ಟು ಮಂತ್ರಾಕ್ಷತೆನ ಕೊಟ್ಟರು. ನನಗಂತೂ ಸ್ವಲ್ಪ ಕನ್ಫ್ಯೂಷನ್ ಆಯಿತು ನನಗೆ. ಯಾ ನಾನೇನು ಯಾರಿಗೂ ಕೇಳಿಲ್ಲ ಮಂತ್ರಾಕ್ಷತೆನ ತಂದುಕೊಡ್ರಿ ಅಥವಾ ನನಗೆ ಸ್ವಲ್ಪ ಮಂತ್ರಾಕ್ಷತೆ ಬೇಕು ನಮ್ಮ ಮನೇಲಿ ತಂದು ಕೊಡ್ತೀರಾ ಅಂತ ನಾನು ಅವ್ರಿಗೆ ಯಾವತ್ತೂ ಫೋನ್ ಮಾಡಿಲ್ಲ, ಅವ್ರ ನಂಬರು ನನ್ನ ಹತ್ರ ಇಲ್ಲ. ನಾವು ಜಸ್ಟ್ ಮುಖಾಮುಖಿಯಾಗಿ ಮಾತಾಡ್ತಿದ್ದಿದ್ದಷ್ಟೇ ರಾಯರ ಮಠದಲ್ಲೂ ಅಷ್ಟೇ. ಬಟ್ ಅವರು ನನಗೆ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದು ಕೂಡ ಅವ್ರ ಮಂತ್ರಾಕ್ಷತೆನ ಕೊಡೋದಕ್ಕೆ, ಮುಂಚೆ ಯಾವಾಗಲೂ ಬಂದಿರಲಿಲ್ಲ. ಹಾಗಾಗಿ ಮಂತ್ರಾಕ್ಷತೆ ಎಲ್ಲ ಕೊಟ್ಟು ತಗೋ ಇದನ್ನು ಇಟ್ಟು ಪೂಜೆ ಮಾಡಿಬಿಟ್ಟು ಪೂಜೆ ಮಾಡು ಅಂತ ಹೇಳಿಬಿಟ್ಟು ಮಂತ್ರಾಕ್ಷತೆನೆಲ್ಲ ಕೊಟ್ಟರು. ಸರಿ ಆಯಿತು, ಕೂತ್ಕೊಳ್ಳಿ ಮನೇಲಿ, ಮನೆಗೆ ಮೊದಲನೇ ಸಲ ಬಂದಿರೋದ್ರಿಂದ ಸ್ವಲ್ಪ ಏನಾದರೂ ಟೀ ಆದರೂ ಕಾಫಿನಾದರೂ ಮಾಡೋಣ ಅಂತ ಕೇಳಿದೆ. ಏನೂ ಬೇಡ, ಒಂದು ಲೋಟ ನೀರು ಕೊಡಿ ಸಾಕು ಅಂತ ಹೇಳ್ಬಿಟ್ಟು ಕುಡಿದು ಅವರು ವಾಪಸ್ ಹೊರಡ್ತೀನಿ ನಾನು, ಮಠಕ್ಕೆ ಲೇಟ್ ಆಗುತ್ತೆ ಪೂಜೆಗೆ ಅಂತ ಹೇಳ್ಬಿಟ್ಟು ವಾಪಸ್ ಅವರು ಮಠಕ್ಕೆ ಹೊರಟೋದ್ರು. ನನಗೆ ಒಂದು ಸೆಕೆಂಡ್ ಅನಿಸ್ತು, ನಾನು ನಾನೇನಾದರೂ ಡೈರೆಕ್ಟ್ ರಾಯರ ಹತ್ರನೇ ಮಾತಾಡ್ತಿದ್ದೀನೇನೋ ಅಂತ. ಯಾಕೆಂದರೆ ನಾನು ಹಿಂದಿನ ದಿವಸ ಮಂತ್ರಾಕ್ಷತೆ ಹಾಳಾಗಿದ್ದ ದಿವಸ ಸಾಯಂಕಾಲ ರಾಯರ ಹತ್ರ ಕೂತ್ಕೊಂಡು ಹೇಳಿದ್ದೆ, ಈ ಡಬ್ಬಿ ತುಂಬೋಕ್ಕೆ ಇನ್ನೂ ಎಷ್ಟು ದಿವಸ ಬೇಕಾಗುತ್ತೇನೋ ರಾಯರೇ, ಮಂತ್ರಾಕ್ಷತೆ ಎಲ್ಲ ಹಾಳಾಗಿಬಿಟ್ಟಿದೆ ಅಂತ.
ಸೊ ಅವರು ತಂದುಕೊಟ್ಟಿದ್ದು ಎರಡು ಮುಷ್ಟಿಯಷ್ಟು ಮಂತ್ರಾಕ್ಷತೆ ಆಲ್ರೆಡಿ ಅರ್ಧ ಡಬ್ಬಿ ತುಂಬೇ ಹೋಗ್ಬಿಟ್ಟಿತ್ತು. ನಾನು ಅಂದ್ಕೊಂಡೇ ಇಲ್ಲ ಆ್ಯಕ್ಚುಲಿ ರಾಯರಿಗೆ, ನಾವು ರಾಯರಿಗೆ ಮನ್ಸಿನಲ್ಲಿ ಮಾತಾಡ್ಕೊಳ್ಳೋಂಥ ಮಾತನ್ನು ಕೂಡ ರಾಯರು ಕೇಳಿಸ್ಕೊತಾರೆ ಅಂತ ಅನಿಸಿದೆ ನನಗೆ ಸುಮಾರು ಸತಿ. ನನ್ನ ಮಾ ನಾನು ರಾಯರ ಹತ್ರ ಕುತ್ಕೊಂಡು ಬೇಡ್ಕೊಂಡಾಗ ಖಂಡಿತ ರಾಯರು ಕೇಳಿಸ್ಕೊತಾರೆ ಕೇಳಿಸ್ಕೊತಾರೆ ಅನ್ನೋ ನನಗೆ ತುಂಬಾ ದೃಢವಾದ ನಂಬಿಕೆ ಇದೆ. ಬಟ್ ಆದರೆ ಈ ಸಣ್ಣ ಸಣ್ಣ ವಿಷಯದಲ್ಲೂ ಕೂಡ ರಾಯರು ಇಷ್ಟು ಸೂಕ್ಷ್ಮವಾಗಿ ನಮ್ಮನ್ನು ಗಮನಿಸ್ತಾರೆ ಅಂತ ನನಗೆ ಗೊತ್ತಾಗಿದ್ದು ಇವಾಗಲೇ. ಯಾಕೆಂದರೆ ಸ ನಮ್ಮನೆ ನಾನು ಹೇಳಿದ್ನಲ್ಲ, ಅವರು ಮಂತ್ರಾಕ್ಷತೆ ತಂದು ಕೊಟ್ಟವರು ಪ್ರತಿ ಸತಿ. ಅಂದರೆ ನಮ್ಮ ಮನೆಗೆ ಅವ್ರು ಬಂದೇ ಇಲ್ಲ, ಅವ್ರು ಈ ಕಡೆ ಬರೋದೂ ಇಲ್ಲ. ಅವ್ರಿಗೆ ಯಾಕೋ ಏನೋ ಕೊಡಬೇಕು ಅನಿಸ್ತು ಅಂತೆ, ಹಾಗಾಗಿ ನಮ್ಮ ಮನೆಗೆ ಮಂತ್ರಾಕ್ಷತೆನ ತಂದು ಕೊಟ್ರಂತೆ. ಹಾಗೆ ಹಾಂ ಸರಿ, ನಾನು ಇಸ್ಕೊಂಡೆ. ಇಸ್ಕೊಂಡೆಲ್ಲ ಪೂಜೆ ಎಲ್ಲ ಮಾಡಿ, ಏನೋ ರಾಯರೇ ನಿಮ್ಮದೆಲ್ಲ ನಿಮ್ಮ ದಯೆ, ಯಾಕೆ ನಾನು ಯಾರ ಹತ್ರನೂ ಮಂತ್ರಾಕ್ಷತೆನ ತಂದುಕೊಡಿ ಅಂತ ಕೇಳಿಲ್ಲ, ಬಟ್ ಆದರೆ ನೀವೇ ತರಿಸ್ಕೊಂಡಿದ್ದೀರಾ ಮಂತ್ರಾಕ್ಷತೆನ. ರಾಯರ ಮಠದಿಂದ ಬಂತು, ಮಂತ್ರ ಮಂತ್ರಾಲಯದಿಂದನೇ ಮೊದಲನೇ ಸಲ ಮಂತ್ರಾಕ್ಷತೆ ಬಂತು. ನಾನು ನಾನು ನಿಮ್ಮ ಹತ್ರ ಏನೂ ಕೇಳೋದಿಲ್ಲ ಡೈರೆಕ್ಟಾಗಿ, ಆದರೂ ನಿಮಗೆ ಬೇಕಿರೋದನ್ನು ನೀವೇ ಮಾಡಿಸ್ಕೊಳ್ತೀರಲ್ಲ ನನ್ನ ಕೈಯಿಂದ ಅಂತ ಹೇಳ್ಬಿಟ್ಟು ನಾನು ರಾಯರ ಹತ್ರ ಮತ್ತೊಂದು ಸತಿ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ ರಾಯರ ಫೋಟೋಯಿಂದನೂ ಕೂಡ ಹೂ ಬಿದ್ದುಬಿಡ್ತು. ಅಂದ್ಕೊಂಡೆ ನಾನು, ರಾಯರು ಎಲ್ಲ ಕೇಳಿಸ್ಕೊಂಡು ನನಗೆ ಮಾಡಿರೋ ಅಂಥ ಕೆಲಸನೇ ಇದು ಅಂತ. ಸೊ ನಾನು ಅವಾಗ ಏನಂತ ನನಗೆ ಅವಾಗ ಏನು ಅನ್ನಿಸ್ತು ಅಂದರೆ, ಆ ಕ್ಷಣಕ್ಕೆ ರಾಯರು ತವ ಯಾರ ಮನೇಲಾದರೂ ನೆಲೆಸಿದ್ದಾರೆ ಅಥವಾ ರಾಯರು ಯಾರ ಮನೇಲಾದರೂ ಗಟ್ಟಿಯಾಗಿ ಇದ್ದಾರೆ ಅಂತ ಅನ್ನೋದಾದರೆ, ಸಮಯಕ್ಕೆ ಸರಿಯಾಗಿ ರಾಯರು ಯಾವ್ಯಾವ ರೀತಿ ಹೋಗಬೇಕಲ್ಲೋ ಮನೆಗೆ ಆ ರೀತಿ ತಲುಪೇ ತಲುಪ್ತಾರೆ ಅಂತ. ಯಾಕಂದರೆ ನಮ್ಮ ನಮ್ಮ ಮನೆಯಲ್ಲಿ ಆ್ಯಕ್ಚುಲಿ ನಾನು ಸುಮಾರು ವೀಡಿಯೋದಲ್ಲೂ ತಿಳಿಸಿದ್ದೀನಿ, ನಾನು ಯಾರಿಗೂ ಏನು ಪ್ರಸಾದ ತಂದುಕೊಡಿ ಅಂತಲೂ ಕೇಳಿರೋದಿಲ್ಲ. ಪ್ರತಿ ಗುರುವಾರ ನಮ್ಮ ಮನೆಗೆ ಯಾರಾದರೂ ಒಬ್ಬರು ಬಂದವರು ರಾಯರ ಮಠದಿಂದ ಪ್ರಸಾದ ತೊಗೊಳ್ರಿ, ಪ್ರಸಾದ ಕೊಟ್ಟರು ಅಂತ ಕೊಟ್ಟೋಗ್ತಾರೆ. ನಾನು ಪ್ರತಿ ಅಂದರೆ ಗುರುವಾರ ಪ್ರತಿ ಸಾಯಂಕಾಲ ಹೋಗೋಕ್ಕಾಗಲ್ಲ, ಬಟ್ ಬೆಳಗ್ಗೆ ಮಾತ್ರ ಹೋಗಿರ್ತೀನಿ ರಾಯರಿಗೆ ಪ್ರದಕ್ಷಿಣೆ ಹಾಕಲೇಬೇಕಂತ. ಸಾಯಂಕಾಲದೊತ್ತು ಸ್ವಲ್ಪ ಬ್ಯುಸಿ ಆದರೆ ಹೋಗೋದಕ್ಕಾಗಲ್ಲ ಅಂತ ನಾನು ಹೋಗಿರಲ್ಲ. ಅವತ್ತಿನ ದಿವಸ ಎಲ್ಲ ನಮ್ಮ ಮನೆಗೆ ಕಡಲೆಕಾಳು ಪ್ರಸಾದ ಆಗಿರ್ಬೋದು ಅಥವಾ ರಾಯರ ಪರಿಮಳ ಪ್ರಸಾದ ಆಗಿರ್ಬೋದು, ಅಟ್ಲೀಸ್ಟ್ ಪ್ರಸಾದ ಖಾಲಿಯಾಗಿತ್ತು ಅಂದರೆ ಅಟ್ಲೀಸ್ಟ್ ಒಂದು ಎರಡು ಎರಡು ಕಾಳು ಮಂತ್ರಾಕ್ಷತೆನಾದರೂ ನಮ್ಮ ಮನೆಗೆ ಸಾಯಂಕಾಲದೊತ್ತು ಬಂದೇ ಬರುತ್ತೆ. ಅದು ಯಾರಾದರೂ ಒಂದು ರೂಪದಲ್ಲಿ ಬಂದು ನಮಗೆ ನಮ್ಮ ಮನೆಗೆ ಕೊಟ್ಟು ಹೋಗೇ ಹೋಗ್ತಾರೆ. ನಾನಿದು ಸುಮಾರು ಒಂದು ವರ್ಷದಿಂದನೂ ಕೂಡ ಇದು ನಾನು ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇರೋವಂಥದ್ದು. ಹಾಗಾಗಿ ನಾ ನನ್ನ ಒಂದು ಅಭಿಪ್ರಾಯ ಇದ್ರ ಬಗ್ಗೆ ಇಷ್ಟೇ. ಏನಂತ ಅಂದರೆ, ನಾವೇನಾದರೂ ರಾಯರಿಗೆ ತುಂಬ ಹತ್ತಿರ ಆಗಿದ್ದೀವಿ, ಹಾಗೆ ರಾಯರು ನಮ್ಮ ಮನೇಲಿ ನೆಲೆಸಲೇಬೇಕು ಅಂತ ಏನಾದರೂ ಪಣ ತೊಟ್ಟು ರಾಯರು ನಮ್ಮ ಮನೆಗೆ ಬರಬೇಕು ಅಂತ ಇದ್ದರೆ ಈ ರೀತಿ ಎಲ್ಲ ಅನುಭವಗಳಾಗುತ್ತಂತೆ. ಇದು ಆ್ಯಕ್ಚುಲಿ ನಾನು ಸ ನಾನು ಕೇಳಿ ನೋಡಿರೋದು ಈ ರೀತಿ. ಅಂದರೆ ಮಂತ್ರಾಕ್ಷತೆದು ಈ ಘಟನೆ ನಡೆದ ಮೇಲೆ ನಾನು ರಾಯರ ಮಠಕ್ಕೆ ಹೋದಾಗ ಅಲ್ಲಿನ ಮುಖ್ಯ ಅರ್ಚಕರ ಬಳಿ ಎಲ್ಲ ಈ ರೀತಿ ಕೇಳಿ ನೋಡಿದೆ, ನಮ್ಮ ಮನೆಗೆ ಹಿಂಗೆ ಮಂತ್ರಾಕ್ಷತೆ ಹಾಳಾಗೋಗ್ಬಿಟ್ಟಿತ್ತು ಅಂತ. ಅದಕ್ಕೆ ಅವರು ಹೇಳಿದರು, ಹೌದು ಇದೆಲ್ಲ ರಾಯರ ಪವಾಡನೇ, ಯಾಕೆಂದರೆ ನೀನು ಯಾರಿಗೂ ಹೇಳಿಲ್ಲ, ಬಟ್ ಆದರೂ ನಿಮ್ಮ ಮನೆಗೆ ಮಂತ್ರಾಕ್ಷತೆ ಬಂದಿದೆ ಅಂದರೆ ಅದು ರಾಯರು ನಿಮ್ಮ ಮನೇಲಿ ಇರೋವಂಥ ಸೂಚನೆಯೇ ಇದು. ರಾಯರಿಗೆ ನಿನ್ನ ಕೈಲಾದಷ್ಟು ಸೇವೆ ಮಾಡು, ಖಂಡಿತ ಜೀವನ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು ಅವರು. ಅದಕ್ಕೋಸ್ಕರ ಇನ್ನೊಂದು ಸತಿ ನಾನು ರಾಯರ ಮಠಕ್ಕೆ ಆಗ್ಲಾಗ್ಲ ಹೋಗ್ತಾ ಇರ್ತೀನಿ. ಆ ಹೋಗಿ ಬಂದಾಗೆಲ್ಲ ಕೂಡ ಒಂದೆರಡು ಅಗಲು ಮಂತ್ರಾಕ್ಷತೆನ ನನ್ನ ತಲೆ ಮೇಲೆ ಹಾಕ್ಕೊಂಡ್ಬಿಟ್ಟು ಉಳಿದಿರೋಂಥ ಮಂತ್ರಾಕ್ಷತೆನ ಡಬ್ಬಿಯಲ್ಲಿ ಕೂಡಿಡ್ತೀನಿ. ನಾನು ನಿಮಗೂ ಅಷ್ಟೇ ಹೇಳೋವಂಥದ್ದು ಇಷ್ಟೇ, ಮಂತ್ರಾಕ್ಷತೆಯ ಮಹಿಮೆ ಏನು ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮ್ಮೆಲ್ರಿಗೂ ಹೇಳ್ತಿರೋವಂಥದ್ದು ಇಷ್ಟೇ. ಸುಮಾರು ಜನ ಎರಡು ಕಾಳು ಮಂತ್ರಾಕ್ಷತೆನ ಹಾಕ್ಕೊಂಡು ಮಿಕ್ಕಿದ ಮಂತ್ರಾಕ್ಷತೆನ ಅಲ್ಲೇ ನೆಲದಲ್ಲಿ ಬಿಸಾಡುವಂಥದ್ದಾಗಿರ್ಬೋದು, ಅಥವಾ ಎಲ್ಲಾದರೂ ಅಲ್ಲೇ ಕಟ್ಟೆ ಇದ್ದರೆ ಸೈಡಲ್ಲಿ ಇಟ್ಟೋಗುವಂಥದ್ದು ಮಾಡ್ತೀರಾ. ದಯವಿಟ್ಟು ಅಂತ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ರಾಯರ ಮಂತ್ರಾಕ್ಷತೆ ಅಂದ್ರೇ ರಾಯರು. ರಾಯರನ್ನು ನಾವೆಲ್ಲಾದರೂ ಕಾಣಬೇಕು ಅನ್ನೋದಾದರೆ ಅದು ಕೇವಲ ಅವ್ರ ಮಂತ್ರಾಕ್ಷತೆದಲ್ಲಿ ಮಾತ್ರ. ಅವರ ಸಂಪೂರ್ಣ ಆಶೀರ್ವಾದ ಅನುಗ್ರಹ ಆ ಮಂತ್ರಾಕ್ಷತೆಯಲ್ಲಿರುತ್ತೆ. ಇದು ನನಗೆ ಸುಮಾರು ಸತಿ ನನ್ನ ನನಗೆ ನಡೆದಿರುವಂಥ ಅನುಭವಗಳು. ಹಾಗಾಗಿ ನಾನು ಹೇಳುವಂಥದ್ದು ಇಷ್ಟೇ, ನಿಮ್ಮ ಮನೇಲಿ ಅನಾವಶ್ಯಕವಾಗಿ ಅಥವಾ ನಿಮಗೆ ಬೇಡ ಅಂದರೂ ಕೂಡ ರಾಯರ ಮಂತ್ರಾಕ್ಷತೆ ಯಾರಾದರೂ ಕೊಟ್ಟೋಗ್ತಿದ್ದಾರೆ ಅಂದರೆ ದಯವಿಟ್ಟು ಅದನ್ನು ಕೂಡಿಡಿ, ಅದಕ್ಕೆ ದಿನನಿತ್ಯ ಪೂಜೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ನಾನು ಒಂದು ಮಾಹಿತಿನ ನಿಮ್ಮೆಲ್ರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ನನಗೆ ರಾಯರ ಮೃತ್ತಿಕೆ ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಮಾತು ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ನಾನು ಆ್ಯಕ್ಚುಲಿ ನಾನು ತುಂಬ ಮುಂಚೆ ಆ ವಿಡಿಯೋನ ಬಿಟ್ಟಿದ್ದೆ ನಾನು ರಾಯರ ಮೃತ್ತಿಕೆ ಬಗ್ಗೆ. ಇನ್ನೊಂದು ಸತಿ ರಾಯರ ಮೃತ್ತಿಕೆ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿ ಅಂತ ನನಗೆ ಹೇಳ್ತಾ ಇದ್ದೀರಾ. ನಾನು ಅದನ್ನು ಖಂಡಿತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿ ತಿಳಿಸ್ತೀನಿ. ಹಾಗೆ ಮುಂದಿನ ವಿಡಿಯೋ ಎಲ್ಲರಿಗೂ ಕೂಡ ಸ್ಪೆಷಲ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಆ ಸ್ಪೆಷಲ್ ವಿಡಿಯೋ ಬಂದುಬಿಟ್ಟು ಏನಂತ ತಿಳ್ಕೊಬೇಕು ಅಂದರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಾನು ಯಾವುದೇ ವೀಡಿಯೋ ಬಿಟ್ಟರೂ ಕೂಡ ನಿಮಗೆ ಮೊದ ನಿಮಗೆ ಮೊದಲು ತಲುಪುತ್ತೆ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.